ಜೀವನ ಸಂಗಾತಿ ಅಧ್ಯಾಯ ಇಪ್ಪತ್ತ್ಮೂರು. ಮುಂದೆ ಹೋಗ್ತಾ ಇದ್ದೋಳ ಹೆಜ್ಜೆ ತಡೀತು. ಯಾಕೆ ಅಂತ ತಿರುಗಿ ನೋಡಿದಾಗ ವಿಕ್ರಮ್ ವಿಭಾಳ ಕೈಯನ್ನ ಹಿಡ್ದಿದ್ದ. ಅವನ ಕಣ್ಣುಗಳನ್ನು ನೋಡ್ದೋಳ್ಗೆ ಏನೊಂದು ಮಾತಾಡೋಕ್ಕಾಗಲಿಲ್ಲ. ಅವಳ ಕಣ್ಣಲ್ಲಿ ಹೇಳ್ಕೊಳ್ಳೋಕೆ ಆಗದೇ ಇರುವಂತಹ ಭಾವ ಮೂಡ್ತು. ಅವಳಿಗೂ ಅದು ಅರಿವಿಗೆ ಬಂದಿತ್ತು, ಆದರೆ ತೋರಿಸಿಕೊಳ್ಳುವಲ್ಲಿ ವಿಫಲಳಾಗ್ತಾ ಇದ್ಲು. ಅಲೋಕ್ ಆರುಷಿ ರೂಮ್ ಹತ್ರ ಕರ್ಕೊಂಡು ಬಂದು ಬಿಟ್ಟ. ಇನ್ನೇನು ಕಾರಿನ ಡೋರ್ ತೆಗೆದು ಆಚೆ ಹೋಗ್ತಾ ಇದ್ದವಳನ್ನ ತಡೆದು ಅವಳ ಕೈ ಹಿಡ್ಕೊಂಡ. ಏಕೆ ಅಂತ ಕಣ್ಣಲ್ಲೇ ಪ್ರಶ್ನೆ ಕೇಳಿದ್ಲು. ಅದು ಯಾವುದಕ್ಕೂ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ. ಇನ್ಮುಂದೆ ನಿನ್ಗೇನೇ ಆದರೂ ತೊಂದರೆ ಆದರೆ ನನ್ನ ಹತ್ರ ಧೈರ್ಯವಾಗಿ ನಿಸ್ಸಂಕೋಚವಾಗಿ ಹೇಳ್ಕೊ, ನಿನ್ನ ಜೊತೆ ನಾನಿದ್ದೀನಿ ಅಂತ ಧೈರ್ಯದಿಂದ ಅವಳ ಕೈ ಮೇಲೆ ಕೈ ಇಟ್ಟು ಹೇಳ್ದ ಅಲೋಕ್. ಸರಿ ಅಲೋಕ್ ಅಂತಷ್ಟೇ ಹೇಳಿ ಅಲ್ಲಿಂದ ಹೊರಟ್ಲು ಆರುಷಿ. ಅವಳು ಇಳಿದು ಹೋದ ತಲೆ ನೋಡಿದ ನಂತರ ತನ್ನ ಕೈಗಳನ್ನು ನೋಡ್ದ. ಖಾಲಿಯಾಗಿತ್ತು. ನನ್ನ ಜೀವನದಲ್ಲಿ ಅತಿ ಮುಖ್ಯವಾದ ವ್ಯಕ್ತಿ ನನ್ನ ಜೀವನದಿಂದ ಹೋದಂತಹ ಅನುಭವ ಅವನಿಗೆ ಕಾಡ್ತಾ ಇತ್ತು. ಅಲೋಕ್, ಏನಿದು ಇವತ್ತು ಇಷ್ಟು ಲೇಟಾಗಿ ಮನೆಗೆ ಬಂದಿದ್ಯಾ ಅಂತ ಕೇಳಿದ್ರು ಅಲೋಕ್ನ ತಾಯಿ ಸುಮಾ. ಅಮ್ಮ, ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಒಂದಿತ್ತು, ಅದನ್ನು ಮುಗಿಸಿ ಬರೋದಕ್ಕೆ ಲೇಟಾಯಿತು. ಫ್ರೆಶ್ ಅಪ್ ಆಗಿ ಬರ್ತೀನಿ, ಊಟಕ್ಕೆ ರೆಡಿ ಮಾಡಿ ಅಂತ ಹೇಳಿ ರೂಮ್ ಕಡೆ ಹೋದ ಅಲೋಕ್. ವಿಕ್ರಮ್ ಮತ್ತು ವಿಭಾ ಇಬ್ಬರು ವಾಸ್ತವಕ್ಕೆ ಬಂದರು. ಅವಳ ಕೈ ಬಿಟ್ಟ. ಬನ್ನಿ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ತಡವರಿಸ್ತಾ ಹೇಳಿ ಮುಂದೆ ನಡೆದ. ಅವಳು ಕೂಡ ಬೇರೆ ವಿಧಿ ಇಲ್ಲದೆ ಅವನ ಹಿಂದೆಯೇ ಹೆಜ್ಜೆ ಹಾಕಿದ್ಲು. ಈಗ ಅವನ ಸೂಪರ್ ಬೈಕ್ ಹತ್ತಿ ಕೂರಬೇಕಾಗಿತ್ತು. ಬೈಕ್ ಹತ್ತುವಾಗ ಅವನ ಭುಜವನ್ನು ಸಪೋರ್ಟ್ಗೆ ತಗೊಂಡು ಹತ್ತಿ ಕೂತ್ಲು. ಆದರೆ ಇಬ್ಬರ ನಡುವೆ ಬ್ಯಾಗ್ ಒಂದನ್ನು ಇಟ್ಲು. ನಮ್ಮಿಬ್ಬರ ನಡುವೆ ಈ ಬ್ಯಾಗ್ ಬೇರೆ ಬೇಕಿತ್ತಾ ಅಂತ ಗೊಣಗಿಕೊಂಡ ಆದರೂ ಏನನ್ನೂ ಹೇಳಲಿಲ್ಲ. ಮಳೆ ಬಂದು ವಾತಾವರಣ ತಂಪು ತಂಪಾಗಿದ್ದಿದ್ರಿಂದ ಅವಳಿಗೂ ಚಳಿ ಆವರಿಸ್ತಾ ಇತ್ತು. ನಿಧಾನವಾಗಿ ವಿಭಾ ಬ್ಯಾಗನ್ನು ತೆಗ್ದೋಳು ತನಗರಿವಿಲ್ಲದೆ ವಿಕ್ರಮ್ನನ್ನ ಬಳಸಿ ಕೂತ್ಕೊಂಡ್ಲು. ಅವನ ಹೊಟ್ಟೆಯೊಳಗಡೆ ಚಿಟ್ಟೆ ಬಿಟ್ಟಂತಹ ಅನುಭವ ಆಯಿತು. ಒಂದು ಕೈನಲ್ಲಿ ಗಾಡಿಯನ್ನ ಬ್ಯಾಲೆನ್ಸ್ ಮಾಡಿ ಮತ್ತೊಂದು ಕೈಯಲ್ಲಿ ಅವಳನ್ನ ಬಳಸಿದ್ದ ಕೈ ಮೇಲೆ ಅವನ ಕೈಯನ್ನ ಮೆದುವಾಗಿ ಅದುಮ್ದ. ಅದರ ಅರ್ಥ ನಿನ್ನೊಂದಿಗೆ ನಾನಿದ್ದೀನಿ ಅನ್ನೋ ಭರವಸೆಯನ್ನ ತುಂಬುವಂತಿತ್ತು. ಫ್ರೆಶ್ ಆಗಿ ಬಂದ ಅಲೋಕ್ ಊಟಕ್ಕೆ ಕೂತಿದ್ದ. ಸುಮಾ ಅವರು ಊಟಕ್ಕೆ ಬಡಿಸ್ತಾ ಇರೋವಾಗಲೇ, ಮಗ್ನೆ, ನಾನು ಹೇಳಿದ ಹುಡುಗಿಗೆ ನಮ್ಮ ಕಂಪ್ನಿಲಿ ಕೆಲಸ ಸಿಕ್ಕಿದೆಯಂತೆ, ನನಗೆ ಕಾಲ್ ಮಾಡಿ ಹೇಳಿದ್ಲು, ತುಂಬ ಖುಷಿಯಾಯಿತು ಅಂತ ಹೇಳಿದ್ರು. ಓಹ್ ಹೌದಾ, ಗುಡ್, ಹಾಗಾದರೆ ಆ ಹುಡುಗಿಗೂ ಟ್ಯಾಲೆಂಟ್ ಇದೆ ಅಂತ ಅರ್ಥ ಆಯಿತು. ಈ ಥರ ಇದ್ದಾಗ ನಿಮ್ಮ ರೆಕಮೆಂಡೇಶನ್ ಕೂಡ ಅಲ್ಲಿ ಬರೋದಿಲ್ಲ ಅಂತ ಹೇಳಿ ಊಟ ಮುಗಿಸ್ತಾ ಇದ್ದ.
ಆರುಷಿ ಮತ್ತು ವಿಭಾ ಇಬ್ಬರು ರೂಮಿಗೆ ಹತ್ತು ನಿಮಿಷ ಅಂತರದಲ್ಲಿ ಬಂದಿದ್ರು. ಆರುಷಿಯನ್ನ ಅಲೋಕ್ ಕರ್ಕೊಂಡು ಹೋಗಿದ್ದು ವಿಕ್ರಮ್ನಿಂದ ವಿಭಾಳಿಗೆ ತಿಳಿದಿತ್ತು. ಆದರೆ ವಿಕ್ರಮ್ ವಿಭಾಳನ್ನ ಆಚೆ ಕರ್ಕೊಂಡು ಹೋಗಿದ್ದಾನೆ ಅನ್ನೋ ವಿಷಯ ಆರುಷಿಗೆ ತಿಳಿದಿರಲಿಲ್ಲ. ಮೊದಲು ಬಂದ ಆರುಷಿಗೆ, ವಿಭಾ ಯಾಕೆ ಇನ್ನು ಮನೆಗೆ ಬಂದಿಲ್ಲ, ಯಾವಾಗಲೂ ಆಫೀಸ್ ಬಿಡೋ ಟೈಮಿಗಲ್ವಾ ಇವತ್ತು ಅವಳು ಹೊರಟಿದ್ದು ಅಂತ ಅಂದ್ಕೋತಾ ಇರೋವಾಗಲೇ ವಿಭಾ ಮನೆ ಒಳಗಡೆ ಬಂದ್ಲು. ವಿಭಾ, ಎಲ್ಲಿಗೆ ಹೋಗಿದ್ದೆ, ಇವಾಗ ಮನೆಗೆ ಬರ್ತಾ ಇದೆಯಾ, ಎಕ್ಸ್ಟ್ರಾ ಏನಾದರೂ ಕೆಲಸ ಇತ್ತಾ ಆಫೀಸಲ್ಲಿ ಕೇಳಿದ್ಲು ಆರುಷಿ. ಅದಾ, ಹಾಗೇನಿಲ್ಲ ಕಣೆ, ವಿಕ್ರಮ್ ಸರ್ ಯಾವುದೋ ಕ್ಲೈಂಟ್ ಮೀಟಿಂಗಿಗೆ ಅಂತ ಕರ್ಕೊಂಡು ಹೋಗಿದ್ರು, ಅವ್ರ ಜೊತೆ ನಾನು ಕೂಡ ಹೋದೆ. ನೀನು ಆಫೀಸಿಂದ ಹೋದ ನಂತರ ಈ ಪ್ರೋಗ್ರಾಮ್ ಲಾಸ್ಟಲ್ಲಿ ಫಿಕ್ಸ್ ಆಗಿದ್ದು, ಅದಕ್ಕೆ ನಿಂಗೆ ಹೇಳೋಕ್ಕಾಗಲಿಲ್ಲ ಅಂತ ಹೇಳಿದ್ಲು. ಆದರೆ ಮನದಲ್ಲಿ ವಿಕ್ರಮ್ ಬಗ್ಗೆ ನನ್ನ ಮೇಲಿರುವ ಅನಿಸಿಕೆ ಏನು ಅಂತ ತಿಳ್ಕೊಳ್ಳೋವರೆಗೂ ಈ ವಿಷಯವನ್ನು ಯಾರ ಹತ್ರನೂ ಹೇಳಬಾರ್ದು ಅಂತ ಅಂದ್ಕೊಂಡ್ಲು ವಿಭಾ. ಸರಿ, ಅಡುಗೆ ಏನು ಮಾಡಲಿ ಕೇಳಿದ್ಲು ಆರುಷಿ. ನಂಗೇನೂ ಬೇಡ ಕಣೆ, ಅಲ್ಲೇ ಕ್ಲೈಂಟ್ಗಳ ಜೊತೆ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ದು ಹೊಟ್ಟೆ ತುಂಬಿದೆ. ನಾನು ನಿನಗೆ ಅಂತ ಊಟ ತಂದಿದ್ದೀನಿ, ನೀನು ಕೂಡ ಏನೂ ಅಡುಗೆ ಮಾಡಬೇಡ, ಸುಸ್ತಾಗಿರ್ತೀಯ, ಊಟ ಮಾಡಿ ಮಲ್ಗು ಅಂತ ಹೇಳಿ ಕೈಯಲ್ಲಿ ಪಾರ್ಸಲ್ ಕವರನ್ನು ಆರುಷಿ ಮುಂದೆ ಹಿಡಿದ್ಲು. ಅದನ್ನು ನೋಡಿದ ಆರುಷಿಗೆ ಮನಸ್ಸು ತುಂಬಿ ಬಂತು. ಮೊದಲೆಲ್ಲ ಶ್ರೀವತ್ಸ ಬಂಗ್ಲೆಯಲ್ಲಿ ಮನೆಯಲ್ಲಿರೋ ಅವರುಗಳಿಗೆ ಹೋಟೆಲ್ನಿಂದ ಊಟವನ್ನು ತರಿಸ್ಕೋತಾ ಇದ್ರು. ಆದರೆ ಯಾವತ್ತಿಗೂ ಅವರ ಕೈಯಲ್ಲಿದ್ದ ಊಟದ ಪಾರ್ಸಲ್ಗಳು ಒಮ್ಮೆಯೂ ಅವಳ ಹತ್ರ ಹೋಗ್ತಾ ಇರಲಿಲ್ಲ. ಬದಲಾಗಿ ಹಿಂದಿನ ದಿನ ಉಳಿದ ಊಟವನ್ನೇ ಬಿಸಿ ಮಾಡಿ ತಿನ್ನಬೇಕಾಗಿತ್ತು ಅಂತ ನೆನಪಿಸಿಕೊಂಡವಳ ಕಣ್ಣಲ್ಲಿ ತಂತಾನೆ ನೀರು ಹರಿತು. ಯಾಕೆ ಅಳ್ತಾ ಇದೀಯಾ, ನಾನು ನಿನ್ನನ್ನು ಕರ್ಕೊಂಡು ಹೋಗಿಲ್ಲ ಅಂತ ಬೇಜಾರಾಯ್ತಾ ಅಂತ ಕೇಳಿದ್ಲು ವಿಭಾ ಅವಳ ಕಣ್ಣೀರನ್ನ ಒರೆಸ್ತಾ. ಹಾಗೇನಿಲ್ಲ ವಿಭಾ ಅಂತ ಹೇಳ್ದೋಳು ಏನನ್ನ ನೆನಪು ಮಾಡ್ಕೊಂಡ್ಲೋ ಅದನ್ನ ಹೇಳಿದ್ಲು. ನೋಡು ಆಶಿ, ಆಗಿದ್ದೆಲ್ಲ ಆಗೋಯ್ತು. ಹಾಗೆ ನಿನಗೆ ಆಕ್ಸಿಡೆಂಟ್ ಮಾಡಿದ್ದು ಕೂಡ ಅಲೋಕ್ ಸರ್ ಅಂತ ವಿಷಯ ಇವತ್ತು ನನಗೆ ವಿಕ್ರಮ್ ಸರ್ ಕಡೆಯಿಂದ ತಿಳಿತು. ಹಾಗೆ ನೋಡಿದ್ರೆ ಅಲೋಕ್ ಸರ್ ನಿನಗೆ ಒಳ್ಳೆಯದನ್ನೇ ಮಾಡಿದ್ದಾರೆ. ಅವರನ್ನು ಕ್ಷಮಿಸಿ ಮತ್ತೆ ಕಂಪ್ನಿಲಿ ಕೆಲಸ ಮಾಡ್ತಾ ನಿನ್ನ ಜೀವನವನ್ನು ನೀನು ರೂಪಿಸ್ಕೊ ಅಂತ ಹೇಳ್ದೋಳು ಊಟದ ಪಾರ್ಸಲ್ ಓಪನ್ ಮಾಡಿ ಮೊದಲು ತಿನ್ನು, ನೆಮ್ಮದಿಯಾಗಿ ಮಲ್ಗು ಅಂತ ಹೇಳಿ ಫ್ರೆಶ್ ಅಪ್ ಆಗೋಕೆ ಹೋದ್ಲು. ಊಟ ಮಾಡ್ತಾ ಇದ್ದಾಗಲೇ ಅಲೋಕ್ಗೆ ನೆನಪಾಗಿದ್ದು, ಬರೋವಾಗ ಆರುಷಿ ಮತ್ತು ನಾನು ಇಬ್ಬರು ಊಟ ಮುಗಿಸ್ಕೊಂಡು ಬರ್ಬೋದಿತ್ತು, ಈ ಹಾಳ ತಲೆಗೆ ಅದೆಲ್ಲ ಹೊಳಿಲೇ ಇಲ್ಲ ಅಂತ. ಅವಳು ಕೂಡ ದುಃಖದಲ್ಲೇ ಇದ್ಲು. ನಾನು ಅವಳ ದುಃಖವನ್ನು ಸಂಭಾಳಿಸ್ಬೇಕು, ಅವಳಿಗೆ ಸಮಾಧಾನ ಮಾಡಬೇಕು ಅಂತ ಅಂದ್ಕೊಂಡೆ. ಮನೆಯವರಿಗೂ ಅವಳನ್ನು ಡ್ರಾಪ್ ಮಾಡಿದೆ. ಮುಂದೆ ಎಂದಾದರೂ ಅಂತಹ ಅವಕಾಶ ಸಿಕ್ಕರೆ ಬಿಡಬಾರ್ದು, ಇಬ್ಬರು ಒಟ್ಟಿಗೆ ಕೂತು ಊಟ ಮಾಡಬೇಕು ಅಂತ ಅಂದ್ಕೊಂಡ.
ಮಲಗಿದ್ದ ಆರುಷಿಗೆ ರಾತ್ರಿ ನಿದ್ದೆ ಕಣ್ಣಿಗೆ ಹತ್ತದಾಯಿತು. ಎಂದಿಗೂ ನಾನು ಪರಪುರುಷರ ಹತ್ರ ಈ ರೀತಿಯೆಲ್ಲ ನಡ್ಕೊಂಡಿದ್ದೇ ಇಲ್ಲ. ಆದರೆ ಅಲೋಕ್ ಸರ್ ಹತ್ರ ನನ್ನ ಕತೆ ಹೇಳಿದ ನಂತರ ಅವರನ್ನು ನಾನು ಯಾಕೆ ತಪ್ಕೊಂಡೆ? ಅವರೆಲ್ಲಿ, ನಾನೆಲ್ಲಿ? ನನ್ನ ಬಗ್ಗೆ ಏನು ಅಂದ್ಕೊಂಡ್ರೋ ಏನೋ. ನಾನು ನಾಳೆ ಅವ್ರ ಹತ್ರ ಕ್ಷಮೆ ಕೇಳಬೇಕು ಅಂತ ನಿರ್ಧರಿಸಿದ್ಲು. ಹಾಗೆ ಅವರು ನನಗೆ ಆಕ್ಸಿಡೆಂಟ್ ಆದಾಗ ಕೊಟ್ಟ ದುಡ್ಡನ್ನು ಅವರ ಬಳಿ ವಾಪಸ್ ಕೊಡಬೇಕು, ನನಗೆ ಅದರ ಅವಶ್ಯಕತೆ ಇಲ್ಲ, ಹಾಸ್ಪಿಟಲ್ ದುಡ್ಡನ್ನು ಕೂಡ ಅವರೇ ಕಟ್ಟಿದ್ದಾರೆ ಅಂತ ಅಂದಮೇಲೆ ಈ ದುಡ್ಡು ನನಗೆ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ನಿರ್ಧರಿಸಿದವಳು ಮನಸ್ಸಿಗೆ ಸಮಾಧಾನವಾದ ನಂತರವೇ ಅವರು ಮಲಗಿದ್ಲು. ಅಲೋಕ್ಗೆ ಕೂಡ ನಿದ್ದೆ ದೂರವಾಗಿತ್ತು. ಅವಳು ತಬ್ಬಿದಾಗ ಅವಳ ಬಿಸಿ ಉಸಿರು ಅವನ ಮನಕ್ಕೆ ನಾಟುತ್ತಾ ಇತ್ತು. ಈ ಕ್ಷಣ ಹೀಗೆ ನಿಂತಿರಬಾರದೆ, ಆ ಕ್ಷಣವನ್ನು ಯೋಚಿಸುತ್ತಾ ಬೆಡ್ ಮೇಲೆ ಹೊರಳಾಡ್ತಾ ಇದ್ದ. ನಂಗೆ ಯಾಕೆ ಯಾವಾಗಲೂ ಆರುಷಿನೇ ನೆನಪಾಗ್ತಾಳೆ? ನಾನು ಯಾಕೆ ಅವಳ ಒಳ್ಳೆಯದನ್ನೇ ಬಯಸ್ತಾ ಇದ್ದೀನಿ? ಒಂದು ವೇಳೆ ನಾನು ಅವಳಿಗೆ ಆಕ್ಸಿಡೆಂಟ್ ಮಾಡಿದ್ದ ಗಿಲ್ಟಿಂದ ಈ ರೀತಿ ಅವಳನ್ನು ಕೇರ್ ಮಾಡ್ತಿದ್ದೀನ ಅಂತ ತನಗೆ ತಾನೇ ಯೋಚಿಸ್ತಾ ಇದ್ದವನಿಗೆ ನಿದ್ದೆ ಯಾವಾಗ ಆವರಿಸ್ತೋ ತಿಳಿಲಿಲ್ಲ. ಆದರೆ ಉತ್ತರ ಮಾತ್ರ ಅವನಿಗೆ ಸದ್ಯಕ್ಕೆ ತಿಳಿಲಿಲ್ಲ. ರೀ, ಆ ನಿಮ್ಮ ಮೊದಲನೇ ಹೆಂಡತಿ ಮಗಳು ಇದ್ದಾಗ ಮನೆಯಲ್ಲಿ ಯಾವ ಕೆಲಸನೂ ಪೆಂಡಿಂಗ್ ಇರ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಮನೆಯಲ್ಲಿ ಕೆಲಸದವ್ರು ಕೂಡ ಸರಿಯಾಗಿ ಕೆಲಸನೇ ಮಾಡ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಎಲ್ಲ ಕೆಲಸನೂ ಅರ್ಧಂಬರ್ಧ ಆಗಿರುತ್ತೆ. ಬಟ್ಟೆಗಳು ತೊಳೆದ್ರೆ ಗಲೀಜೆ ಹೋಗ್ತಾ ಇಲ್ಲ, ಅಡುಗೆ ಮಾಡಿದ್ರೆ ರುಚಿನೇ ಇಲ್ಲ. ಏನು ಮಾಡೋದು? ಅವಳು ಮತ್ತೆ ಸಿಕ್ಕಿದ್ರೆ ಹೇಗಾದರೂ ಮಾಡಿ ಮನೆಗೆ ಕರ್ಕೊಂಡು ಬರಬೇಕು ಅಂತ ಹೇಳ್ತಾ ಇದ್ಲು ವೈಶಾಲಿ. ಮಾಮ್, ಆ ದರಿದ್ರದವಳನ್ನು ಯಾಕೆ ನೆನ್ಪು ಮಾಡ್ತೀಯಾ? ಊಟ ಕೂಡ ಸೇರ್ದಾಯಿತು, ಹೋಗು, ನಾನು ಆನ್ಲೈನಲ್ಲಿ ಏನಾದರೂ ಆರ್ಡರ್ ಮಾಡ್ಕೊಂಡು ತಿಂತೀನಿ. ನೀವು ಮಾಡಿದ ಅಡುಗೆ ಕೂಡ ನಿಮ್ಮ ಮುಖದ ಹಾಗೆ ಇದೆ ಅಂತ ಮುಖಕ್ಕೆ ಹೊಡೆದವಳಂತೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು ಅವರ ಮಗಳು ಅನನ್ಯ. ಅಲ್ಲೇ ಇದ್ದ ಶ್ರೀವತ್ಸ ಅವರು ಅವರ ಹೆಂಡತಿ ಕಡೆ ತಿರುಗಿ, ನಿನಗೆ ನಾನು ಮೊದಲಿಂದಾನೂ ಇದನ್ನೇ ಹೇಳ್ತಾ ಬಂದಿದ್ದು, ಅವಳನ್ನು ಮನೆಯಲ್ಲೇ ಇಟ್ಕೋ ಅಂತ. ಆದರೆ ನೀನೇ ಅವಳು ಮನೆಯಲ್ಲಿದ್ದರೆ ದರಿದ್ರ ಅಂತ ಅರ್ಥವಿಲ್ಲದ ಕಾರಣಕ್ಕೆ ಮನೆಯಿಂದ ಹೊರಗಡೆ ಹಾಕಿ ಈಗ ನೀನೇ ಅನುಭವಿಸುವಂತೆ ಆಯಿತು ನೋಡು. ಮೊದಲು ಆರುಷಿ ಅಡುಗೆ ಮಾಡಿದ್ರೆ ಬಾಯಿ ಚಪ್ಪರಿಸ್ಕೊಂಡು ತಿಂತಾ ಇದ್ದ ಮಗಳು ಇವತ್ತು ನೀನು ಪ್ರೀತಿಯಿಂದ ಮಾಡಿದ ಅಡುಗೆ ಕೂಡ ಚೆನ್ನಾಗಿಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಹೋಗಿದ್ದಾಳೆ ಅಂತ ಹೇಳಿದ್ರು. ಮಾರನೇ ದಿನ ಆರುಷಿ ತನ್ನ ಕೆಲಸದಲ್ಲಿ ಮುಳುಗಿದ್ಲು. ಅಲೋಕ್ನ ಶೆಡ್ಯೂಲ್ಗಳನ್ನೆಲ್ಲ ನೋಡಿ ಬಂದ ಮೇಲ್ಗಳಿಗೆ ಉತ್ತರವನ್ನು ಟೈಪ್ ಮಾಡ್ತಾ ಇದ್ಲು. ಎಕ್ಸ್ಕ್ಯೂಸ್ ಮಿ ಮ್ಯಾಮ್ ಅಂತ ಡೋರ್ ನಾಕ್ ಮಾಡಿದ ಶಬ್ದಕ್ಕೆ ಎಸ್ ಅಂತ ಹೇಳಿದ್ಲು ಆರುಷಿ. ಡೋರ್ ಓಪನ್ ಮಾಡಿದವಳು ಆರುಷಿಯನ್ನು ನೋಡಿ ಹಾಗೆ ಗರಹ ಬಡಿದವಳಂತೆ ನಿಂತ್ಲು. ಹಾಗಾದರೆ ಬಂದಿದ್ದು ಯಾರು? ಆರುಷಿಗೂ ಅಲ್ಲಿದ್ದ ವ್ಯಕ್ತಿಗೂ ಏನು ಸಂಬಂಧ? ನಿರೀಕ್ಷಿಸಿ ಮುಂದಿನ ಸಂಚಿಕೆಗಳಲ್ಲಿ, ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.